ಬಾಬು ಸರ್, ಏನ್ ನಡೀತಾ ಇದೆ ನಮ್ಮ ಕರ್ನಾಟಕದಲ್ಲಿ ಈಗ?
ಹೇಳ್ರಿ.
ಏನು ಅಂದ್ರೆ, ಆವತ್ತು ಇಂದಿರಾ ಗಾಂಧಿ ವಿರುದ್ಧ ಮಾತಾಡಿದವರ ಜೈಲಿಗೆ ಕಳಿಸ್ತಾರೆ. ಇವತ್ತು ನಮ್ಮ ಸಿದ್ದರಾಮಯ್ಯನು ಯಾರೋ ವಿರುದ್ಧ ಮಾತಾಡಿದ್ರಂತ ಅವ್ರನ್ನೂ ಜೈಲಿಗೆ ಕಳಿಸ್ತಾ ಇದಾರೆ. ನನಗೊಂದು ಡೌಟ್ ಇದೆ ಸರ್, ನಾವು ಪ್ರಜಾಪ್ರಭುತ್ವದಲ್ಲಿದ್ದೀವಾ ಇಲ್ಲ ಅಂದ್ರೆ ರಾಜರಿಕ ಪರಿಪಾಲನೆಯಲ್ಲಿದ್ದೀವಾ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇದು ಎಷ್ಟು ಸಲಿ ಕರೆಕ್ಟ್ ಅಂತ ನೀವ್ ಹೇಳಿ, ನಿಮ್ಮ ಒಪಿನಿಯನ್.
ರೀ, ಮೊದಲು ನೋಡಿ, ಸುತ್ತಮುತ್ತ ನೋಡಿ. ನಾವು ಆ ವಿಷಯ ಮಾತಾಡ್ತಿದ್ರೆ ರೀ, ಪುನೀತ್ ಕೆರೆಹಳ್ಳಿ ಹಾಕಿದ್ದಾಯ್ತು, ಆ ವಿಕ್ರಮ ಟಿವಿನವ್ರನ್ನ ಹಿಡ್ದು ಹಾಕಿದ್ದಾಯ್ತು.
ಯಾರು ಇಲ್ಲ, ನಾವಿಬ್ಬರು ಮಾತಾಡ್ತಾ ಇದೀವಿ, ಯಾರು ಬರಲ್ಲ, ಮಾತಾಡಿ. ಹಾ, ಹೌದಾ?
ಮಾ ಇದು ಸರ್ಕಾರದ ವಿರುದ್ಧ ಮಾತಾಡಿದ್ರೆ ಅಷ್ಟೇ.
ಹಾ
ಬೇಕಿದ್ರೆ ನೀವು ಅಲ್ಪಸಂಖ್ಯಾತರ ಪರ ಮಾತಾಡ್ಬೋದು.
ಹಾ, ಅಂದ್ರೆ ಇದು ಅಲ್ಪಸಂಖ್ಯಾತರು ಪ್ರಭುತ್ವ ಅಂತ ನೀವ್ ಹೇಳ್ತೀರಾ?
ಬಹುಸಂಖ್ಯಾತರು ಈಗ ಆಗ್ತಿರೋದ್ ಹಂಗೆ. ನೀ ಜನ ಏನ್ ಮಾಡಿದ್ರು ಹೇಳಿ? ಎರಡ್ ಸಾವಿರ ರೂಪಾಯಿ ಪುಕ್ಸಟೆ ಆಯ್ತಾ?
ಹಾ,
ಟಿಕೆಟ್ ಫ್ರೀ, ಕರೆಂಟ್ ಫ್ರೀ.
ಅದು ಸರ್ ಫ್ರೀ ಇರೋದು ಹಾಳಾಗ್ ಹೋಗ್ಲಿ, ಅದು ರಾಷ್ಟ್ರನೇ ಇದು ನಮ್ಮ ಇದನ್ನೇ ದಿವಾಲ ಮಾಡಿಸ್ಬಿಡ್ಲಿ. ಆದರೆ ಒಂದು ಪ್ರಜಾಪ್ರಭುತ್ವ ಅಂದಾಗ ಒಬ್ಬರ ವಿರುದ್ಧ ಮಾತಾಡಬಾರ್ದು ಅಂತ ಏನಾರ ಬರ್ದಿದಾರ?
ವೆಂಕಟೇಶ್, ಅದು ಕಾಂಗ್ರೆಸ್ ಸಂಸ್ಕೃತಿ. ಯಾಕೆ ಅಂತೀರಾ? ಪ್ರಜಾಪ್ರಭುತ್ವ ಅವ್ರು ಮಾತಾಡ್ತಾರಲ್ವಾ, ಈ ದೇಶದಲ್ಲಿ ಪ್ರಜಾಪ್ರಭುತ್ವದ ಮೊದಲು ಕತ್ತಿಸ್ಕಿದ್ದೆ ನೆಹರು. ಸಂವಿಧಾನ ಅಂತ ಮಾತಾಡ್ತಾರೆ.
ಹ್ಮ್,
ಸಂವಿಧಾನನ ಎ- ಎಲ್ಲಿ ಪಾಲಿಸ್ತಾ ಇದ್ದಾರೆ ಇವರು?
ಇವರೇ ಕೊಲೆ ಮಾಡ್ತಾ ಇದಾರ?
ಅಂಬೇಡ್ಕರ್ನ ನರಳಿ ನರಳಿ ಸಾಯಿಸಕ್ಕೆ ಕಾರಣ ಆದವರೇ ಕಾಂಗ್ರೆಸ್ನವರು.
ಹೌದಾ
ಅಂಬೇಡ್ಕರ್ ಹೆಸರನ್ನ ಇವತ್ತು ವೋಟ್ ಬ್ಯಾಂಕ್ ಅಂತ ಬಳಸ್ಕೊತಾ ಇದ್ದಾರೆ. ಇನ್ ಜಾತ್ಯತೀತತೆ ಯಾವ್ದು? ಜಾತ್ಯತೀತ ಮುಸ್ಲಿಮ್ಸ್ ನ ಓಲೈಸೋದು, ಬಹುಸಂಖ್ಯಾತರನ್ನ ನಾವು ಕಂಡಮ್ ಮಾಡೋದು ಜಾತ್ಯತೀತತೆ ಅಂತೀರಾ? ಯಾಕೆ ಮೋ- ಮೋದಿನ ಬಗ್ಗೆ ಅಷ್ಟೊಂದು ಮಾತಾಡ್ತಿರಲ್ಲ, ಮೋದಿ ಬಗ್ಗೆ ಅಷ್ಟೊಂದು ಕಾಮೆಂಟ್ ಮಾಡ್ತೀರಲ್ಲ, ಯಾರ್ಯಾರನ್ನಪ್ಪ ಮೋದಿ ಜೈಲ್ಗೆ ಹಾಕ್ಸಿದ್ರು?
ಸರ್? ನಾನು ಹೇಳೋದು ಮೋದಿ ಪರನೂ ಬೇಡ, ಸಿದ್ದರಾಮಯ್ಯ ಪರ ಬೇಡ, ನಮ್ಗೆ ಯಾವ ರಾಜಕೀಯ ಪಕ್ಷನೂ ಬೇಡ. ಆದರೆ ಇವ್ರು ಮಾಡ್ತಾ ಇರೋ ನೀತಿ ರೀತಿ ನನಗೆ ಯಾವ, ನಾವು ಮತ್ತೆ ಹಳೆ ರಾಜರ ಪರಿಪಾಲನೆಗೆ ಹೋಗ್ತಾ ಇದೀವಿ ಅಂತ ಅನಿಸ್ತಾ ಇದೆ ಇವ್ರು ಮಾಡೋ ರೀತಿ. ಅಂದ್ರೆ ಪ್ರ- ಒಂದು ಗೌರ್ಮೆಂಟ್ ವಿರುದ್ಧ ಯಾರು ಚಕಾರ ಎತ್ತಂಗಿಲ್ಲ, ಯಾರ ವಿರುದ್ಧ ಮಾತಾಡಂಗಿಲ್ಲ. ಇದು ಏನ್ ಸರ್ ಇದು?
ಇಲ್ಲ, ಹಂಗ್ ನೋಡಕ್ ಹೋದ್ರೆ ಬ್ರಿಟಿಷ್ನವ್ರು ಇದ್ರು. ಬ್ರಿಟಿಷ್ನವ್ರು ಯಾರು ಜೈ ಅಂತಿದ್ರು ಅವ್ರನ್ನ ಚೆನ್ನಾಗ್ ನೋಡ್ಕೊತಿದ್ರು. ಇವತ್ತು ಅದೇ.
ಅಂದ್ರೆ ಅವ್ರಿಗೆ ಜೈ ಅಂದ್ರೆ
ಕಾಂಗ್ರೆಸ್ಗೆ ಕಾಂಗ್ರೆಸ್ಗೆ ಜೈ ಅಂದ್ರೆ ಅವ್ರನ್ನ ಚೆನ್ನಾಗ್ ನೋಡ್ಕೊತಾ ಇದ್ದಾರೆ. ಇವತ್ತು ಈ ಬ- ಉಚಿತ ಬಗ್ಗೆಗಳೆಲ್ಲ ಏನಿದಾವೆ, ನಿಜ ಅಂದ್ರೆ ಕರ್ನಾಟಕದಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಬಹುಶಃ ನನ್ನ ಲೆಕ್ಕಾಚಾರ ಸರಿ ಅನ್ಸತ್ತೆ ಅದನ್ನ.
ಆ, ಸರಿನಾ?